ನಮಸ್ಕಾರ ಕನ್ನಡ ಯೂಟ್ಯೂಬ್ ಗೆ ಸ್ವಾಗತ ಬಾಣಸವಾಡಿಯಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ ಉದ್ಘಾಟಿಸಿದ ರೆಸ್ಟೋಲೆಕ್ಸ್ ಬೆಂಗಳೂರು ಜುಲೈ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪ್ರಿಂಗ್ ಕಾಯಿರ್ ಮತ್ತು ಫೋಮ್ನಾದ್ಯಂತ ಗುಣಮಟ್ಟದ ಹಾಸಿಗೆಗಳ ಶ್ರೇಣಿಗೆ ಹೆಸರುವಾಸಿಯಾಗಿರುವ ಹಾಸಿಗೆ ಕಂಪನಿ ರೆಸ್ಟೊಲೆಕ್ಸ್ ಇಂದು ಬೆಂಗಳೂರಿನ ಬಾಣಸವಾಡಿಯಲ್ಲಿ ತನ್ನ ಏಳನೇ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಅನ್ನು ಉದ್ಘಾಟಿಸಿತು ಪ್ರತಿ ಗ್ರಾಹಕರು ಉತ್ಪನ್ನಗಳನ್ನು ನೋಡಿ ವಿವೇಚಯುಕ್ತ ನಿರ್ಧಾರ ತೆಗೆದುಕೊಳ್ಳಲು ನೆರವಾಗಲು ಈ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಅನ್ನು ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ ಸಾವಿರದ ಏಳುನೂರ ಐವತ್ತರ ಚದರ ಅಡಿ ವಿಸ್ತೀರ್ಣದ ಈ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಅನ್ನ ರೆಸ್ಟೊಲೆಕ್ಸ್ ನ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಕುರುವಿಲ್ಲ ನಿರ್ದೇಶಕ ದವಿದ್ ಕುರುವಿಲ್ಲ ರೆಸ್ಟೊಲೆಕ್ಸ್ನ ಸಿಇಒ ಸುರೇಶ್ ಬಾಬು ಮತ್ತು ರೆಸ್ಟೊಲೆಕ್ಸ್ ನ ಮಾರ್ಕೆಟಿಂಗ್ ಹೆಡ್ ಸೋನಾಕ್ಷಿ ದವಿದ್ ಉದ್ಘಟಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ದವಿದ್ ಕುರುವಿಲ್ಲ ಕಳೆದ ನಲವತ್ತು ವರ್ಷಗಳಿಂದ ರೆಸ್ಟೋಲಿಕ್ಸ್ ಗ್ರಾಹಕ ಸ್ನೇಹಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಾ ಬಂದಿದೆ ಈ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ನ ಸೇರ್ಪಡೆಯು ನಮ್ಮ ಪಾಲುದಾರರ ಜೊತೆಗಿನ ಬದ್ಧತೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲಿದೆ ಎಂದು ಹೇಳಿದರು ಸುರೇಶ್ ಬಾಬು ಸಿಇಒ ಆಫ್ ರೆಸ್ಟೋಲಿಕ್ಸ್ ಮ್ಯಾಟ್ರಸಸ್ ಟುಡೇ ಇಸ್ अगेन ಎ ಮೂಮೆಂಟ್ ಆಫ್ ಪ್ರೈಡ್ ಫಾರ್ ದಿ ಬ್ರ್ಯಾಂಡ್ ರೆಸ್ಟೋಲೆಕ್ಸ್ ಫಾರ್ ಹ್ಯಾವಿಂಗ್ ಅನದರ್ ಗ್ರ್ಯಾಂಡ್ ಶೋರೂಮ್ ಅಟ್ ಬನಸ್ವಾಮಿ It has always been a fundamental thinking that people in Bangalore should sleep great. They should have a sleep which is sublime. They should have a blissful sleep. We all know today, all of the yoga gurus, and as well as the people who are so conscious about their health and also to be well being, sleep has become a very critical factor. As I say, it is also very difficult that for one to have the luxury of sleeping for 8 hours or 10 hours today adilla today the competition is so high so fierce life has become so competitive that we have a very short time for sleep now nidra granted a it but having said this ನಮಗೆ ಎಂತ ಒಂದು ನಿದ್ರೆ ಬೇಕಂತ ಹೇಳಿದ್ರೆ ವಿ ಶುಡ್ ಶುಡ್ ಬೇಕು ಕ್ಯಾನ್ ಓನ್ಲಿ ಹ್ಯಾಪನ್ ವೆನ್ ಯು ಹ್ಯಾವ್ ಮ್ಯಾಟ್ರಸ್ ಅದಕ್ಕೆ ನಾವು ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಕರೆದು ನಾವು ಓಪನ್ ಮಾಡ್ತಾ ಇದ್ವಿ ಇದೆ ನಮ್ನು ಏಳನೇದು ಕಂಪ್ನಿ ಓನ್ ಕಂಪ್ನಿ ರನ್ ಶೋರೂಮ್ ಇನ್ ಬ್ಯಾಂಗ್ಳೂರ್ ಫ್ರಾಂಚೈಸಿ ಕೆಲವರ ಇದೆ ಬ್ಯಾಂಗ್ಳೂರ್ ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಈಚ್ ಒನ್ ರಿಕ್ವೈರ್ಸ್ ಮ್ಯಾಟ್ರಸ್ ವಿಚ್ ಸೂಟಬಲ್ ಫಾರ್ ಎನ್ ಉದಾಹರಣೆಗೆ ಇವಾಗ ಲಾಂಗ್ ಸಿಟಿಂಗ್ ಆರ್ಸ್ ಇರೋರು ಇರ್ತಾರೆ ಹಂಗಾದ್ರೆ ಅವ್ರಿಗೆ ದೇರ್ ಇಸ್ ಅ ಸ್ಟ್ರೆಸ್ ಬೀನ್ ಕ್ರಿಯೇಟೆಡ್ ಫಾರ್ ಬ್ಯಾಕ್ ನಮಗೆ ಎಂತ ಒಂದು ಮ್ಯಾಟ್ರಸ್ ಬೇಕಂತ ಹೇಳಿದ್ರೆ ವಿಚ್ ಶುಡ್ ಸಪೋರ್ಟ್ ಇಸ್ ಬ್ಯಾಕ್ ಅಂದ್ರೆ ಸ್ಪೈನ್ ಆತೋ ಮ್ಯಾಟ್ರಸ್ ಅಂತ ಇದೆ ಸೊ ದೀಸ್ ಕೈಂಡ್ ಆಫ್ ಮ್ಯಾಟ್ರಸ್ ವಿಚ್ ಇಸ್ ಅವೈಲೇಬಲ್ ಶುಡ್ ಬಿ ಎಕ್ಸ್ಪೋಸ್ ಟು ದ ಕನ್ಸ್ಯೂಮರ್ ಅವ್ರು ಇಲ್ಲಿ ಬಂದು ಅವ್ರ ಎಕ್ಸ್ಪೀರಿಯನ್ಸ್ ಮಾಡುವಾಗಲೇ ಗೊತ್ತಾಗೋದು ಇಂಥ ಒಂದು ಮ್ಯಾಟ್ರಸ್ ಇದೆ ವಿಚ್ ವಿಚ್ ವಿಚ್ಬಲ್ ವಿಚ್ವಾಯರ್ಡ್ ಫಾರ್ now everybody are talking about go-green. Everything should be organic. Yes, we do have a product which has been organically produced. That is, the raw material used are organic in nature. Then there are sector of people who mattress of home mattresses of bacon, spring mattresses. So we have a product which covers all categories of consumers. It also covers all pocket size of consumers. Under a low end to high end, that when the mattresses are not within, they can come, they experience, and find what is suitable to them. Now, normally, like all interviews, I interviews. my closing statement will also remain the same in this. Uh, what is that? An interview or a message to the consumers? Mattress buying or purchasing of mattress is not an expense. Today, buying of mattresses or purchasing of mattresses should be or must be considered as an investment because your health is the foremost important factor in life. For you to have a good health, good sleep is necessary. For good sleep, you, should, you must have a good mattress. So I request one and all to visit not only our Banaswadi, which is newly opened store, but across Bangalore, where we are having the, such experience centers to visit. ಎಕ್ಸ್ಪೀರಿಯನ್ಸ್ ಅಂತ ಹಾಯ್ ನಾನ್ ರಾಘವೂಜಾರಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಫ್ ಎಸ್ಟೆಕ್ಸ್ ಸೊ ಇವತ್ತು ತನ್ನ ಆರನೇ ಗೋಕರ್ ಸ್ಟೋರ್ ಬಾನಸ್ಪಡೆಗೆ ಓಪನ್ ಮಾಡಿದೆ ಸೊ ನಮ್ಮ ಸ್ಟೋರಿನ ವಿಶೇಷತೆ ಏನಂದರೆ ನಾವಿಲ್ಲಿ ಎಲ್ಲ ರೀತಿಯ ಮ್ಯಾಟ್ರಸ್ನ ಡಿಸ್ಪ್ಲೇ ಮಾಡ್ತೀವಿ ಕಸ್ಟಮರ್ಸ್ಗಳು ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ ನಮ್ಮ ಮ್ಯಾಟ್ರಸ್ನ ಫೀಲ್ ಮಾಡಿ ಬೈ ಮಾಡೋದು ಬೈ ಮಾಡ್ಬೋದು ಹಾಗೆಯೇ ನಮ್ಮ ನೆಟ್ವರ್ಕ್ ಬಗ್ಗೆ ಹೇಳಬೇಕಂದ್ರೆ ಸೊ ಬೆಂಗಳೂರಲ್ಲಿ ಮೋರ್ ದ್ಯಾನ್ ತ್ರೀ ಅಂಡರ್ಸ್ ಡೀಲರ್ಸ್ ಡೀಲರ್ಸ್ ಇದ್ದಾರೆ ಹಾಗೆ ಇಪ್ಪತ್ತೈದಕ್ಕೂ ಹೆಚ್ಚು ಎಕ್ಸ್ಕ್ಲೂಸಿವ್ ಫ್ಯಾನ್ಸಸ್ ಎಸ್ಕ್ಲೂಸಿಗಳು ಸೊ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಕ್ವಯರ್ ಮ್ಯಾಟರ್ಸ್ ಇದೆ ಫೋರ್ ಮ್ಯಾಟರ್ಸ್ ಇದೆ ಸ್ಪ್ರಿಂಗ್ ಮ್ಯಾಟರ್ಸ್ ಇದೆ ಆರ್ಥೋಬೆಟಿಕ್ ಮ್ಯಾಟರ್ಸ್ ಇದೆ ಆರ್ಗ್ಯಾನಿಕ್ ಮ್ಯಾಟರ್ಸ್ ಇದೆ ಹಾಗೆ ನ್ಯಾಚುರಲ್ ಲಾಟಿಕ್ಸ್ ಫೋಮ್ ಕೂಡ ಇದೆ ನಮ್ಮ ಹತ್ರ ಸೊ ಸೊ ದಿಸ್ ಇಸ್ ದ್ ನಮ್ಮ ಕಡೆಯಿಂದ ಥ್ಯಾಂಕ್ ಯು